ಇಫ್ತಾರ್ ಸಮಯದಲ್ಲಿ ತಡ ಮಾಡಬಾರದು. ಸೂರ್ಯ ಮುಳುಗಿದ ತಕ್ಷಣವೇ ಉಪವಾಸ ತೊರೆಯಬೇಕು, ಇಫ್ತಾರ್ ಮಾಡಬೇಕು. ಉಪವಾಸ ತೊರೆಯುವುದರಲ್ಲಿ ಆತುರ ಪಡಬೇಕು, ವಿಳಂಬ ಮಾಡಬಾರದು, ತಡ ಮಾಡಬಾರದು. ತಡ ಮಾಡುವುದು ಯಹೂದಿ ಮತ್ತು ನಸ್ರಾಣಿಗಳ ಸಂಕೇತವಾಗಿದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಯಾವಾಗಿನವರೆಗೂ ನನ್ನ ಅನುಯಾಯಿಗಳು ಉಪವಾಸ ತೊರೆಯುವುದರಲ್ಲಿ ಆತುರ ಪಡುತ್ತಾರೋ ಆಗಿನವರೆಗೂ ಅವರು ಉತ್ತಮ ಸ್ಥಿತಿಯಲ್ಲಿರುತ್ತಾರೆ. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ, ಸೂರ್ಯ ಮುಳುಗಿದ ತಕ್ಷಣವೇ ಖರ್ಜೂರ, ನೀರು ಅಥವಾ ಇತ್ಯಾದಿಗಳಿಂದ ನಾವು ಉಪವಾಸವನ್ನು ತೊರೆಯಬೇಕು, ಇಫ್ತಾರ್ ಮಾಡಬೇಕು. ಇನ್ನೊಂದು ಹದೀಸಿನಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಅಲ್ಲಾಹ ತಬಾರಕ್ ವತಾಲ ಹೇಳುತ್ತಾನೆ, ನನ್ನ ದಾಸರಲ್ಲಿ ಉಪವಾಸವನ್ನು ತೊರೆಯುವುದರಲ್ಲಿ ಆತುರ ಪಡುವವನು ನನಗೆ ಅತ್ಯಂತ ಪ್ರಿಯನಾಗಿದ್ದಾನೆ. ಸುಬ್ಹಾನಲ್ಲಾಹ್, ಸುಬ್ಹಾನಲ್ಲಾಹ್. ನೋಡಿ ಪ್ರಿಯರೇ, ನಾವು ಅಲ್ಲಾಹನಿಗೆ ಪ್ರಿಯರಾಗಬೇಕೆಂದರೆ ಇಫ್ತಾರ್ ಮಾಡುವ ಸಮಯದಲ್ಲಿ ಆತುರ ಪಡಬೇಕು, ಆದಷ್ಟು ಬೇಗ ಉಪವಾಸ ತೊರೆಯಬೇಕು. ಉಪವಾಸ ತೊರೆಯುವುದರಲ್ಲಿ ಆತುರ ಪಡಬೇಕೆಂದರೆ ಸೂರ್ಯ ಮುಳುಗುವ ಮುನ್ನ ಉಪವಾಸ ತೊರೆಯಬೇಕೆಂದಲ್ಲ, ಸೂರ್ಯ ಮುಳುಗಿದ ತಕ್ಷಣವೇ ಉಪವಾಸ ತೊರೆಯಬೇಕೆಂದು ಇದರ ಅರ್ಥವಾಗಿದೆ. ಏಕೆಂದರೆ ಪ್ರಿಯ ಸಹೋದರರೇ, ನಾವು ನಮ್ಮಲ್ಲಿ ಬಹಳಷ್ಟು ಜನಗಳನ್ನು ಕಾಣಬಹುದು. ಅವರು ಮೊದಲಂತೂ ಐದು ನಿಮಿಷ ಲೇಟ್ ಆಗಿರುತ್ತಾರೆ, ಅದಾದ ನಂತರ ಮತ್ತೆ ಉಜು ಮಾಡುತ್ತಾರೆ, ಉಜುವಿನಲ್ಲಿ ನಾಲ್ಕು ಐದು ನಿಮಿಷ ಮತ್ತೆ ಅದರಲ್ಲಿ ಲೇಟ್ ಆಗುತ್ತಾರೆ. ಅದಾದ ನಂತರ ಅವರಿಗೆ ಇಫ್ತಾರ್ ಆದ ನಂತರ ದುಆ ಬರುವುದಿಲ್ಲ, ಮತ್ತೆ ಬೇರೆಯವರಿಗೆ ಹುಡುಕುತ್ತಾ ಇರುತ್ತಾರೆ, ಯಾರಾದರೂ ನಮಗೆ ದುವಾ ಹೇಳಿಕೊಡಬೇಕು, ಯಾರಾದರೂ ದುವಾ ಹೇಳುವವರು ಸಿಗಬಹುದು ಅಂತೇಳಿ ಅದರಲ್ಲಿ ನಾಲ್ಕೈದು ನಿಮಿಷ ವೇಸ್ಟ್ ಮಾಡುತ್ತಾರೆ. ಆದ್ದರಿಂದ ಪ್ರಿಯ ಸಹೋದರರೇ, ನಾವು ಆದಷ್ಟು ಬೇಗನೆ ಇಫ್ತಾರ್ ಮಾಡಬೇಕು. ಈ ರೀತಿಯಾಗಿ ನಾವು ವಿಳಂಬನೆ ಮಾಡಬಾರದು, ಏಕೆಂದರೆ ಇದು ಯಹೂದಿ ಮತ್ತು ನಸ್ರಾನಿಗಳ ಸಂಕೇತವಾಗಿದೆ. ಸತ್ಯ ವಿಶ್ವಾಸಿಗಳ ಸಂಕೇತ ಇದು ಅಲ್ಲ. ಸತ್ಯ ವಿಶ್ವಾಸಿಗಳ ಸಂಕೇತ ಏನೆಂದರೆ ಅವರು ಇಫ್ತಾರ್ ಮಾಡುವುದರಲ್ಲಿ ಆತುರ ಪಡುತ್ತಾರೆ, ಬಹುಬೇಗನೆ ಅವರು ಇಫ್ತಾರ್ ಮಾಡುತ್ತಾರೆ, ಸೂರ್ಯ ಮುಳುಗಿದ ತಕ್ಷಣವೇ ಇಫ್ತಾರ್ ಮಾಡುತ್ತಾರೆ. ಅಲ್ಲಾಹ್ ತಬಾರಕ್ ವತಾಲ ನಮ್ಮೆಲ್ಲರಿಗೂ ಇಫ್ತಾರ್ನಲ್ಲಿ ಆತುರ ಪಡುವ ತೌಫೀಕನ್ನು ನೀಡಲಿ. ನಮ್ಮೆಲ್ಲರಿಗೂ ಇಫ್ತಾರ್ ಮಾಡಿದ ನಂತರ ದುವಾ ಹೇಳುವ ತೌಫೀಕನ್ನು ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.